ಶಿಕ್ಷಣ ಸಚಿವರೇ, ನೀವು ಈ ಸುದ್ದಿ ನೋಡಲೇಬೇಕು. ಯಾಕೆಂದರೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ಉದ್ದೇಶ ಇರ್ತಕ್ಕಂಥ ಪ್ರಜ್ಞಾವಂತ ನಾಗರಿಕರು ಇವತ್ತು ಈ ಶಾಲೆಯ ಆವರಣದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಕಾರಣ ಏನು ಗೊತ್ತಾ? ಈ ದಾನವಾಗಿ ನೀಡಿದಂಥ ಒಂದು ಈ ಶಾಲೆಯಲ್ಲಿ ಏಕಾಏಕಿಯಾಗಿ ಜಿಲ್ಲಾಧಿಕಾರಿಗಳು ತಮ್ಮ ಕ್ಯಾಂಟೀನನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಈ ಶಾಲೆಯಲ್ಲಿ ಓದಂಥ ಹಳೆ ವಿದ್ಯಾರ್ಥಿಗಳು, SDMCಯ ಅಧ್ಯಕ್ಷರು ಮತ್ತು ಈ ಊರಿನ ಪ್ರಜ್ಞಾವಂತ ನಾಗರಿಕರು ಇವತ್ತು ಈ ಒಂದು ಸರ್ಕಾರಿ ಶಾಲೆಯ ಜಾಗವನ್ನು ಉಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಶಾಲೆಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ.
ದಾನ.
ಮತ್ತು
ಸಚಿವರಲ್ಲಿ, ಶಿಕ್ಷಣ ಸಚಿವರಲ್ಲಿ ಇಂಥ ಶಾಲೆ ಹೊಡೆಯೋ ಒಂದು ಧೈರ್ಯ ಮಾಡಿದಂಥ ನಿಮ್ಮ ಅಧಿಕಾರಿಗಳು ಪಕ್ಕದಲ್ಲೇ 100 ಮೀಟ್ರ್ ಅಲ್ಲ, 10 ಮೀಟ್ರ್ ಇಲ್ಲ, ಬಾರ್ ಇದೆ. ಆ ಬಾರ್ ತಗ್ಸ ಮೀಟ್ರ್ ಇಲ್ಲ ಅವ್ರಿಗೆ. ಇಂಥ ದಾನ ಕೊಟ್ಟಿರೋ ಜಾಗನ ಒಡೆಯಕ್ ಬಂದಿದ್ದಾರೆ. ಬಾರ್ ಇದೆ ಇಲ್ಲಿ ಪಕ್ಕದಲ್ಲೇ ಸರ್.
ಹಾಂ
ಶಾಲೆಯಿಂದ 100 ಮೀಟರ್ ದೂರ ಇರಬೇಕು ಸರ್. 100 ಮೀಟರ್ ಅಲ್ಲ, 10 ಮೀಟರ್ ಅಷ್ಟೇ, 10 ಮೀಟರ್ ಇರೋದು.
ಹಾಂ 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 ಹಾಂ
ಮೇಲ್ಗಡೆಗೆ ಕೇಂದ್ರ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಅಂತ ಇದೆ. ಪಾಪ ಅವರು ಬಹಳ ಸರಿ ಕಂಪ್ಲೇಂಟ್ ಮಾಡಿದ್ದಾರೆ ಅದನ್ನ ತಗ್ಸಕ್ಕೆ. ಆದ್ರೂ ತಲೆ ಕೆಡ್ಸ್ಕೊಂಡು ಈ ವಿಷಯಕ್ಕೆ ಬಹಳ ತಲೆ ಕೆಡ್ಸ್ಕೊಂಡು ಬೆಳಗ್ಗೆ ಕಾಂಪೌಂಡ್ ಹೊಡೆದಾರೆ ಸರ್.
ಇದು ತಲೆ ಕೆಡ್ಸ್ಕೊಂಡು ಹಾಳು ಮಾಡಿಬಿಟ್ಟಿದ್ದಾರೆ.
ಗಾಡಿ ಒಳಗ್ ಬರ್ಲಿಲ್ಲದ ಉದ್ದೇಶಕ್ಕೆ ಕಾಂಪೌಂಡ್ ಹೊಡೆದು ಒಳಗ್ ಬಂದಿದ್ದಾರೆ.
ಶಾಲೆನ ಉಳಿಸ್ಬೇಕು ಅಂತ ನಮ್ಮ ಆಸೆ. ನಾವು ಸಣ್ಣವ್ರು, ನಾವು ಇಲ್ಲೇ ಕಲ್ತಕ್ಕಂಥವ್ರು. ಆದರೆ ನಮಗೆ ಭಾಳ ಹೊಟ್ಟೆ ಈ ಶಾಲೆ ಉಳಿಬೇಕು. ಈ ಗೌರ್ಮೆಂಟ್ ಶಾಲೆ ಹಾಳು ನಾಶ ಮಾಡಿ ಇದು ಸೌಕರ್ಯ ಶಾಲೆಗಳನ್ನ ಉದ್ಧಾರ ಮಾಡೋಕೊಂಡದ್ದು ಈ ಸರ್ಕಾರ. ಆಮೇಲೆ ಈ ಪುರಸಭೆಯವರು ಏಕೆ ಏಕೆ ಇದನ್ನ ಹಾಳು ಮಾಡಿ ನಮಗೆ ಭಾಳ ಒಂದು ಅನ್ಯಾಯ ಮಾಡೈತಿ. ಇದನ್ನು ದುರಸ್ತಿ ಮಾಡಿಕೊಡ್ಬೇಕಿಲ್ಲ ಅಂದರೆ ಪದವಿ ಪೂರ್ವ ಕಾಲೇಜು ಅಂದರೆ
ಈಗ ಆಗಿರೋ ನಷ್ಟ ಎಲ್ಲ ಅವರೇ ಬರ್ಸ್ಬೇಕು, ಈಗ ಹೊಡೆದ್ರೆ ಬರ್ಸ್ಬೇಕು.
ಇದನ್ನ ಸರಿ ಮಾಡಿಸ್ಕೊಡ್ಬೇಕಂತೇಳಿ ನಮ್ಮ ಆಸೆ ನೋಡ್ರಿ.
ಇದು ಯಾವುದೇ ಮಾಹಿತಿ ಇಲ್ಲಂಗೆ ಏನು ಇಂದಿರಾ ಕ್ಯಾಂಟೀನ್ ಮಾಡ್ತಿದ್ದಾರೆ. ಆದರೆ ನಾವು SDMC ಅಧ್ಯಕ್ಷರು, SDMC ಅಧ್ಯಕ್ಷರು ನಮಗೆ ಯಾವುದೇ ಥರದ ಮಾಹಿತಿ ಕೊಡಲಿಲ್ಲಂಗೆ. ಆಮೇಲೆ ನಾವು ಕೂಡ ಇದು ಇಂದಿರಾ ಕ್ಯಾಂಟೀನ್ ಹಾಕತ್ತಂತ ನಮಗೆ ಬಂದ ಮಾಹಿತಿ ಬಂದಾಗ ನಾವು ಪುರಸಭೆಗೆ ಲೆಟರ್ ಕೊಟ್ಟಿದ್ದೀವಿ. ಅಂದರೆ ಯಾವಾಗ ಒಂದು 2-3 ತಿಂಗಳ ಹಿಂದೆ ಕೊಟ್ಟಿದ್ದೀವಿ, ಒಂದು 5 ತಿಂಗಳ ಹಿಂದೆ ಕೊಟ್ಟಿದ್ದೀವಿ. ಆದರೆ ಅದನ್ನೆಲ್ಲ ಹಿಂದಕ್ಕಿಟ್ಟು ಇವತ್ತು ಏಕಾಏಕಿಯಾಗಿ ಬಂದು ಇಂದಿರಾ ಕ್ಯಾಂಟೀನ್ ಮಾಡೋ ಬಗ್ಗೆ ಡಮಲೇಶ್ ಮಾಡ್ಯಾರ. ಅಂದರೆ 100 ವರ್ಷದ ಶಾಲೆ ಇದು, 100 ವರ್ಷದ ಶಾಲೆ ಇದು. ಅದನ್ನು ಏಕಾಏಕಿ ನಮಗೆ ಯಾವುದೇ ಮಾಹಿತಿ ಕೊಡಲಿಲ್ಲಂಗೆ, ನಮ್ಗೆ ಯಾವುದೇ ಒಂಥರ ಲೆಟರ್ ಕೊಡಲಿಲ್ಲಂಗೆ ಏಕಾಏಕಿ ಬಂದು ಡಮಲೇಶ್ ಮಾಡ್ಯಾರ. ಆಮೇಲೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
SDMC ಮಾಹಿತಿ ಇರಲಿಲ್ವಾ ಇದು? ಇಂದಿರಾ ಕ್ಯಾಂಟೀನ್ ಮಾಡ್ತಿದ್ದೀವಿ, ಹೊಡಿತಿದ್ದೀವಿ ಅನ್ನೋದು ಏನಿದೆ?
ಇಂದಿರಾ ಕ್ಯಾಂಟೀನ್ ನಾವು ಅಪೋಸ್ ಮಾಡಿದ್ದೀವಿ.
ಹಾಂ,
ಇಂದಿರಾ ಕ್ಯಾಂಟೀನ್ SDMC meeting ಮಾಡಿ ಆಮೇಲೆ ನಾವು ಇದನ್ನ ಇದು ಇಂದಿರಾ ಕ್ಯಾಂಟೀನ್ ಬೇಡ, ಇಲ್ಲಿ ಈ ಶಾಲೆಗೆ ಬೇಡ, ಇದು ದಾನವಾಗಿ ಕೊಟ್ಟಿರೋ ಇದು ಜಾಗ, ಇದು ಯಾವುದೋ ಗೌರ್ಮೆಂಟ್ ಜಾಗನೂ ಕೊಟ್ಟಿಲ್ಲ, ಯಾವುದೋ ಗೌರ್ಮೆಂಟ್ ಇದನ್ನು ಕೊಟ್ಟಿಲ್ಲ. ಆದರೆ ದಾನವಾಗಿ ಕೊಟ್ಟಿರೋ ಜಾಗ ಇದು. ಈ ಜಾಗದ್ದು ಏನು ಮಾಡ್ತಾರೆ, ಇದು ಮಾಡ್ಯಾರ. ಶಿಕ್ಷಣಕ್ಕಷ್ಟೇ ಅನುದಾನ ಇರೋದು. ಈ ಶಿಕ್ಷಣಕ್ಕೆ ಏನು ಮಾಡಿದ್ರು ಶಿಕ್ಷಣಕ್ಕಷ್ಟೇ ಯೂಸ್ ಮಾಡ್ಕೋಬೇಕು. ಶಿಕ್ಷಣಕ್ಕಷ್ಟೇ ಯೂಸ್ ಮಾಡ್ಬೇಕು. ಅದನ್ನ ಬಿಟ್ಟೈತಲ್ಲ ಇಂದಿರಾ ಕ್ಯಾಂಟೀನ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಯಾವುದೇ ಬೇರೆ ಇದು ಮಾಡ್ತೀವಿ ಅಂದರೆ ಇದಕ್ಕಿಲ್ಲ. ಬರೀ ಶಿಕ್ಷಣಕ್ಕಷ್ಟೇ ಇದು ಸೀಮಿತ ಆಗಿರೋದು, ದಾನವಾಗಿ ಕೊಟ್ಟಿರೋದು, ನಮಗೆ ಕೊಟ್ಟಿರೋದು ಜಾಗ.
ಈಗ ಯಾರು ಹೊಡೆದಿರೋದು ಬಂದು?
ಪುರಸಭೆ ಪುರಸಭೆ.
ಅವರು ಏನು ಮಾಹಿತಿ ಕೊಟ್ಟಿಲ್ವಾ?
ಚೀಫ್ ಆಫೀಸರ್ ಸುರೇಶ್ ಕುಮಾರ್ ಅಂತ ಅವರೇ ಕೊಟ್ಟಿರೋದು ಇದನ್ನ.
ಸರ್ ಸುರೇಶ್ ಕುಮಾರ್ ಅಂತ ಸರ್. ಇದು ಇನ್ನೊಂದು
ಈಗ ಅವ್ರು ಏನು ಹೇಳ್ತಾರೆ? ಈಗ ನೀವು ತರಬಿದ ಮೇಲೆ ಏನು ಹೇಳ್ತಿದ್ದಾರೆ?
ನಮಗೆ DC ಇಂದ ಇದೈತಿ ಹಂಗೆ ಹಿಂಗೆ ಅಂತಾರೆ,
ಹಾಂ,
DC order ಕೊಟ್ಟಾರ ಸರ್.
ಜೋರ್ ಮಾಡ್ತಾರೆ. ನಮಗೆ DC ಇಂದ ನಮಗೆ ಜೋರ್ ಐತೆ, ನಮಗೆ DC ಇಂದ ಇದು ಮಾಡ್ತಾರೆ, ನಮಗೆ DC ಇದು ಕೊಟ್ಟರೆ, ನಮಗೆ ಆರ್ಡರ್ ಕೊಟ್ಟರೆ ನಾವು ಮಾಡ್ತೀವಿ ಅಂತ ನಮಗೆ ಇದು ಮಾಡ್ತಾರೆ, ಜೋರ್ ಮಾಡ್ತಾರೆ.
ಅಂದರೆ ಈ ಜಾಗದಲ್ಲಿ ನಾವು ಇಂದಿರಾ ಕ್ಯಾಂಟೀನ್
ಹಾ ಮಾಡ್ತೀವಿ ಅಂತ
ಸರ್ ನಮಗೊಂದು ಸ್ವಲ್ಪ
ಮಾಡ್ತೀವಿ ಅಂತನಾ?
ನಾವು ಕೊಡಲ್ಲ ಬಿಡಿ ಸರ್, ಇದು ಮಾಡಕ್ ಕೊಡಲ್ಲ ಅಂತ.
ಬಿಟ್ಟಿದ್ರೆ ನಾ ಮಾತಾಡ್ತೇನೆ ಈಗ.
ಹೌದು.
ಇದು ಏಕೈಕಿ ಬಂದು ಹೊಡೆದಿರೋದು ಫಸ್ಟ್ ತಪ್ಪು. ಎರಡನೇದೇನಪ್ಪ ಅಂದರೆ ಚೀಫ್ ಆಫೀಸರ್ಗೆ DC order ಮಾಡ್ಯಾರಂತ, BO ಯಾಕಂದ್ರೆ BOಗೂ ಆರ್ಡರ್ ಮಾಡ್ಯಾರಂತ. DC order ಬಂದಿರೋದ್ರಿಂದ ನಾವು ಹೊಡೆದೇವಿ ಸರ್, ಇಂದಿರಾ ಕ್ಯಾಂಟೀನ್ ಮಾಡಕ್ಕಂತ ಹೇಳಿದರು. ಇದನ್ನು ಎದಕ್ಕಂತ ಮಾಡ್ತಾರಂದ್ರೆ ಅದು ಸಾರ್ವಜನಿಕರಿಗೆ ಒಳ್ಳೇದ್ರೆ ತಪ್ಪೇನಿಲ್ಲ. ಆದರೆ ಇದು ಏನಾಗೈತೆ ಗೊತ್ತಾ ಸರ್, ಇದು ಈ ಜಾಗದಲ್ಲಿ ಸ್ಕೂಲಿಗೆ ಬಿಟ್ಟರೆ ಬೇರೆ ಯಾವುದು ಮಾನ್ಯತೆ ಇಲ್ಲ.
ಈ ಜಾಗ ಇಲ್ಲ, ಈ ಜಾಗ ಮಾಡ್ಕೊಡಲ್ಲ, ಯಾವುದಕ್ಕೂ ಅನುದಾನ ಇಲ್ಲ.
ಇದೊಂದೇ ಸೈಟ್ ಅದ ಸರ್, ಇದೊಂದೇ ಅಷ್ಟೇ ಸರ್, ಇದು ಶಿಕ್ಷಣ.
ಶಿಕ್ಷಣಕ್ಕಷ್ಟೇ ಇದು, ಶಿಕ್ಷಣಕ್ಕಷ್ಟೇ,
ನೆಕ್ಸ್ಟ್ ಆ ಕಡೆ ಸೈಟ್ ಐತೆ ಸರ್, ಅದು ಎಲ್ಲ ಕೃಷಿಗೋಸ್ಕರ.
ಅದು ಕೂಡ ಶಿಕ್ಷಣಕ್ಕೆ, ಕೃಷಿಗೆ,
ಅದು ಬೆಳೆ, ಒಬ್ಬ ರೈತ ಏನು ಪ್ರಯತ್ನ ಬೆಳೆ ಬೆಳಿಬೇಕಾದ್ರೆ ಅದನ್ನ ಅಲ್ಲಿ ಕೃಷಿ ಪ್ರದರ್ಶನ ಮಾಡಿ ಏನು ಬೆಳಿತೈತಿ ಏನು ಬೆಳೆಯಲ್ಲ ಅನ್ನೋದಕ್ಕೋಸ್ಕರ ಅದು ಕೃಷಿದು ಮಾಡಿದೆ. ಇದು ಕೊಟ್ಟಿರೋದು ಬ್ರಾಹ್ಮಣಸರು, ಒಬ್ಬರು ಬ್ರಾಹ್ಮಣಸರು ಅವರು ದಾನವಾಗಿ ಕೊಟ್ಟಿದ್ದಾರೆ. ಇದನ್ನು ಸ್ಕೂಲಿಗಷ್ಟೇ ಉಪಯೋಗಿಸ್ಬೇಕು, ಅದನ್ನ ಕೃಷಿಗೆ ಮಾತ್ರ ಉಪಯೋಗಿಸ್ಬೇಕು ಅಂತ ಕೊಟ್ಟಿದ್ದಾರೆ.
ಶೈಕ್ಷಣಿಕ ಉದ್ದೇಶಕ್ಕೆ ಇದನ್ನು ಕೊಟ್ಟಿದ್ದಾರೆ.
ಶಿಕ್ಷಣ ಉದ್ದೇಶಕ್ಕೆ ಅಷ್ಟೇ ಕೊಟ್ಟಿರೋದು.
ಶೈಕ್ಷಣಿಕ ಉದ್ದೇಶ ಇದಕ್ಕೆ ಸರ್. ಇದನ್ನ ಬಿಟ್ರೆ ಇಲ್ಲಿ ಬೇರೆ ಯಾವುದು ಏನು ಮಾಡಂಗಿಲ್ಲ. ಸಹಿತ 3 ಎಕರೆ ಇದೆ, 3
3 ಎಕರೆ
3 ಎಕರೆ ಜಾಗದಲ್ಲಿದೆ.
ಎಕರೆ ಇದೆ ಸರ್. ಇದು ಇಲ್ಲಿ ಹಿಂಗು ಐತಿ ಸರ್, ಹಿಂಗು ಐತಿ ಸರ್.
ಹಿಂಗೆ ಸರ್, ಹಿಂಗಿದೆ, ಹಿಂಗೂ ಇದೆ.
ಈಗ ಪುರಸಭೆ ಬಾಡಿ ಇದೆಯಾ ಈಗ?
ಏನು
ಹೌದು ಸರ್, ಬಾಡಿ ಇಲ್ಲ ಸರ್.
ಹಾಂ, ಬಾಡಿ ಇಲ್ಲ ಅವರು.
ಬಾಡಿ ಕೌನ್ಸಿಲರ್ಗೆ ಬಾಡಿ ಏನು ಪವರ್ ಇಲ್ಲ. ಚೀಫ್ ಆಫೀಸರ್ಲೇ ಪವರು, AC madam ಅಧ್ಯಕ್ಷರು, ಚೀಫ್ ಆಫೀಸರ್ ಮೇನ್.
ಹ್ಞೂ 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 ಈಗ ಯಾವುದೇ ಒಂದು ಮಾಡೋದಾದರೂ ಬಾಡಿ ತೀರ್ಮಾನನ ಆಗಬೇಕಿತ್ತು.
ಇದಕ್ಕೆ ಏನೇ ಮಾಡೋದಾದ್ರೂ AC madam ಅವರೇ ಅಧ್ಯಕ್ಷರು ಇದಕ್ಕೆ ಸರ್.
ಆಮೇಲೆ SDMC
ಈಗ
SDMC ಕೊಟ್ಟಿರಲ್ಲ ಸರ್, ಬೇಡ ಅಂತ.
ಗಮನಕ್ಕೆ ತರಬೇಕಿತ್ತಲ್ಲ.
ನಾವು ಕೌನ್ಸಿಲರ್ಗಳಿಗೆ ಯಾವುದೂ ಮಾಹಿತಿ ಇಲ್ಲ ಒಂದು. ಆಮೇಲೆ ಇವ್ರು ಏನು ಮಾಡಿದಾರೆ ಅಂದ್ರೆ ಇದನ್ನು ಇವತ್ತು ರಜೆ ದಿನ, ಇವತ್ತು 4 ಸ್ಯಾಟರ್ಡೆ ಗೌರ್ಮೆಂಟ್ ರಜೆ ಇದೆ ಇವತ್ತು.
ಹಂಗೆ ನೋಡಿ ಮಾಡ್ಬಾರ್ದು,
ಇದನ್ನು ನೋಡಿ ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಈ ಜಾಗ ಕೊಡಲ್ಲ ಸರ್.
ಕೊಡಲ್ಲ,
ಇಂದಿರಾ ಕ್ಯಾಂಟೀನ್ ನಮ್ಮೂರಲ್ಲಿ ಜಾಗ ಇದೆ ಸರ್,
ಎಲ್ಲರ ಮಾಡ್ರಿ,
ಮಾಡ್ಲಿ,
ಮಾಡ್ಲಿ, ಎಲ್ಲಾರ ಮಾಡ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಅವ್ರು ಮಾಡ್ಲಿ, ನಾವು ಬೇಡ ಅಂತ ಹೇಳಲ್ಲ.
ಶಾಲೆ ಜಾಗದಲ್ಲಿ ಬೇಡ ಅಂತ ನೀವು. ಹ್ಞೂ, ಶಾಲೆ ಜಾಗ ಬೇಡ ಅಂತ.
ಶಾಲೆ ಜಾಗದಲ್ಲಿ ಬೇಡ. ಇದು ನಾವು ಶಾಲೆ ಗೌರ್ಮೆಂಟ್ ಶಾಲೆ ಹೆಚ್ಚಳ ಇದನ್ನ ಮಾಡ್ಬೇಕ ಹೊರತು ಹಾಳು ಮಾಡೋದು ಮಾಡ್ಬಿಟ್ಟು ನೋಡ್ರಿ.
ಹಾಳು ಮಾಡ್ಬಾರ್ದು.
ಈಗ ಹಾಳು ಮಾಡಿದ್ದಾರೆ, ವಿಡಿಯೋ ತಗೊಳ್ರಿ.
ಹಾಳು ಮಾಡಿದಾರೆ. ಇದು ಕಟ್ಬೇಕು, ಕೊಡ್ಬೇಕು ಸರ್. ಈಗ ಅವರು ಕಟ್ಕೊಡೋ ಮಟ್ಟ ಬಿಡಲ್ಲ, ಈಗ ಕಟ್ಕೊಡ್ಬೇಕು,
ಇದು ಕಾಂಪೌಂಡ್ ಹೊಡೆದಾರೆ JCB.
ಹ್ಞೂ,
ಕಟ್ಕೊಡೋ ಮಟ್ಟ.
ಇದನ್ನ ಅದನ್ನ ನಾವು MLA ಕರೆಸಿ ಚೀಫ್ ಆಫೀಸರ್ಗೆ ಎಲ್ಲರಿಗೂ ಮಾಡಿದ್ದೀವಿ. ಈಗ ಜನರಲ್ ಬಣ್ಣ ಕೊಡ್ತೀನಿ, ನಮ್ಮ MLA general ಬಣ್ಣಗೆ ಯಾವ ಕಾರಣಕ್ಕೂ ದುಡ್ಡು ಕೊಡಂಗಿಲ್ಲ.
ಈ ಶಾಸಕರು ಏನಂತಾರೆ? ಶಾಸಕರು ಏನಂತಾರೆ?
ಶಾಸಕರು ಬೇಡ ಅಂತಾರೆ, ಶಾಸಕರು ವಿರುದ್ಧ ಬೇಡ ಅಂತ, ಈ ಶಾಲೆ ಬೇಡ.
ಶಾಸಕರು ಬೇಡ ಅಂತ ಹೇಳಿದ್ದಾರೆ. ಹೌದು, DC order ಮಾಡಕ್ ಅವ್ರು ಯಾರ್ರಿ? ಇದು ಅವ್ರ ಜಾಗ ನೋಡಿದಾರೆ ಬಂದು, ಹಂಗ ಏನ್ ಜಾಗ ಐತಂದಂಗ ಇಂದಿರಾ ಕ್ಯಾಂಟೀನ್ ಮಾಡ್ರಿ ಬಿಡ್ರಿ ಅಂದ್ರೆ ಯಾರು ಆದೇಶ ಕೊಟ್ಟಿರೋದು?
ಇದಕ್ಕೂ ಮುಂಚೆ ಒಂದ್ಸರಿ ಬಂದು ಬೇಡ ಅಂತ ಹೋಗಿದಾರೆ.
ತಾಲೂಕ್ MLA ಅಲ್ಲ, ಇದೆಲ್ಲ ಬಂದು ಹೋಗ್ಯಾರ ಸರ್.
ಬೇಡ ಅಂತ ಒಂದ್ಸಲ ಬೇಡ ಅಂತ ಹೋಗ್ಯಾರ, ಮತ್ತೆ
ಇದೆಲ್ಲ ಇದು 5-6 ತಿಂಗಳಿಂದ ಇದು ಡಿಸ್ಟ್ರಿಬ್ಯೂಷನ್ ನಡೀತದೆ. ಇದು ಉದ್ದೇಶಪೂರ್ವಕ ಇವತ್ತು ರಜೆ ಐತೆ ಅಂತ ಹೇಳಿ ಹೊಡೆದಾರ.
ಬಂದ್ ಬಂದ್ ಹೋಗಿದಾರ ಆಲ್ರೆಡಿ.
ಹೊಡ್ದಾರ
ಹ್ಞೂ
ಕಾಂಪೌಂಡ್ ಹೊಡೆದು ಬಿಲ್ಡಿಂಗ್ ಇಟ್ಟವ್ರೆ. ಇದೆಲ್ಲ ನೋಡ್ರಿ, ಮಳಿಗೆ ಇಳಿಸಿದಾರೆ.
ಇದೇ ಶಾಲೆಗೆ ಅಲ್ಲಿ
ನೋಡಿ ಸರ್.
ಶಾಲೆನೇ ಇದೇ
ಜಾಗ ಕೇಳಿದ್ರು.
ಇದು ನೋಡಿ ಸರ್, ಇದು ನೋಡ್ರಿ, ಎಂತ ಗಟ್ಟಿ ಶಾಲೆ ಸರ್ ಇದು.
ಶಾಲೆಗೆ ಇಂಪಾರ್ಟೆಂಟ್ ಶಾಲೆ ಸರ್ ಇದು, ಗಟ್ಟಿ ಶಾಲೆ ಇದು.
ಗಟ್ಟಿ ಶಾಲೆ ಇದು. 100 ವರ್ಷದ ಇತಿಹಾಸ ಐತೆ ಅದು, ಇತಿಹಾಸದ ಐತೆ ಅದು, 100 ವರ್ಷದ ಇತಿಹಾಸ ಐತೆ ಅದು.
ಅವು ಎಷ್ಟು ವರ್ಷದ 100 ವರ್ಷದ ಇತಿಹಾಸದಲ್ಲಿ ಇರೋದು. ಸರ್ ನಾನು ಈ ಸ್ಕೂಲ್ನಾಗ ಓದಿರೋನು ಸರ್, ನಾನು ಈ ಸ್ಕೂಲ್ನಾಗ ಏನಾದ್ರು ಬಿಡ, ಎಲ್ಲಾರು ಓದಿದಾರೆ.
ಅವಾಗ ಕಟ್ಟಿರೋದು, ಎಲ್ಲರೂ ಓದಿರೋದು.
ನೀನೆ ಓದಿಲ್ಲ.
ಇಲ್ಲಿ ಎಲ್ಲ ಇದ್ರಿಗೆ ಅಲ್ಲಿ
ನಾವು ಮಲೆಬೆನ್ನೂರಿನ ಸರ್ಕಾರಿ ಪದವಿ ಪ್ರೌಢಶಾಲೆಯ ಅಧ್ಯಕ್ಷರಾಗಿದ್ದು, ಈ ಊರಿನ ಒಬ್ಬ ಸಾಮಾಜಿಕ ಕಳಕಳಿ ಕಾರ್ಯಕರ್ತನಾಗಿದ್ದು, ಊರಿನ ಹಿತಾಸಕ್ತಿಯಿಂದ ನಾನು ಒಂದೆರಡು ಮಾತಾಡಲು ಬಯಸ್ತೇನೆ.
ಹೋರಾಟ ಮಾಡಿ.
ಇದು ಊರಿಗೆ ಶಿಕ್ಷಣ ಇಲಾಖೆಗೆ ದಾನ ಕೊಟ್ಟಿರ್ತಕ್ಕಂಥ ಬಿಲ್ಡಿಂಗನ್ನು ಇವರು ಅನಧಿಕೃತವಾಗಿ ಬಂದು ಯಾವುದೇ ದಾಖಲೆ ಇಲ್ಲದಂಗೆ ಕೆಡವಿ ಇಲ್ಲಿ ಇಂದಿರಾ ಕ್ಯಾಂಟೀನ್ನ ರೆಡಿ ಮಾಡಕ್ಕೆ ಕೊಡ್ತಿದ್ದಾರೆ.
ಏ ಅತ್ತ. ಏ DC ಆದೇಶ ಮಾಡಿ.
ಇದ್ರ ಬದಲು ಸರ್ಕಾರಿ ಬಸ್ ಸ್ಟ್ಯಾಂಡಲ್ಲಿ ಬೇಕಾದಷ್ಟು ಜಾಗ ಇದೆ.
ಬೇಕು ಜಾಗ ಐತಿ. ಯಾರಿಗೆ ಬಡಿಗೆ ಕೊಟ್ರ, ಯಾರಿಗೆ ಬಡಿಗೆ ಕೊಟ್ರಲ್ಲಿ?
ಆ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿದೆ. ಇದು ಹಳ್ಳಿಗಳಿಗೆ, ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾ ಇರ್ತಾರೆ ಬಸ್ಸಿಗೆ.
ಬಾಡಿಗೆ ಕೊಟ್ಟ ಬೆಳಗ್ಗೆ. ಹಾ, ಬಿಲ್ಡಿಂಗ್.
ಅವರು ಕೈಲಾಗದೇ ಇರ್ತಾರೆ, ಅವ್ರಿಗೆಲ್ಲ ಊಟ ಮಾಡೋಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಅನುಕೂಲ ಆಗ್ತತೆ, ಇಲ್ಲಿ ಅನುಕೂಲ ಆಗಲ್ಲ. ಇದು ಶಿಕ್ಷಣ ಇಲಾಖೆಗೆ ದಾನ ಕೊಟ್ಟಿರೋ ಜಮೀನನ್ನ ಇನ್ನು ಬೇರೆ ಕಾರ್ಯಕ್ರಮಗಳು ಉಪಯೋಗಿಸಬಾರ್ದು.
ಯಾಕೆ ನೆಟ್ಟಿಗೆ ಮಾತಾಡೋದು, ಯಾಕೆ ಅದುರ್ತಿ?
ಆದ್ರಿಂದ ಇದನ್ನ ರದ್ದುಪಡಿಸಿದ್ದೇವೆ. ಗ್ರಾಮಸ್ಥರು, SDMC ಅಧ್ಯಕ್ಷರು ಎಲ್ಲ ಸೇರಿ ಇದನ್ನ ರದ್ದುಪಡಿಸಿ. ಆಮೇಲೆ ಮಲೆಬೆನ್ನೂರಿನಲ್ಲಿ ಪ್ರೌಢಶಾಲೆಯಲ್ಲಿ ಬಾಪೂಜಿ ಹಾಲ್ ಅಂತ ಒಂದು ಐತಿ, ಅದು ಭಾಳ ಶೀತಲಾವಸ್ಥೆಯಲ್ಲಿದೆ. ಅಂಥ ಕಟ್ಟಡವನ್ನು ತೆರವುಗೊಳಿಸಬಿಟ್ಟು ಇಂಥ ಗಟ್ಟಿಮುಟ್ಟಾದ ಕಟ್ಟಡ ತೆರವುಗೊಳಿಸಿದ್ದಾರೆ.
ಅದ್ರಲ್ಲಿ ಏನಿದೆ ಅದು ಒಂದು ವಿಡಿಯೋ ಮಾಡ್ಕೊಂಬಿಡಿ.
ಇದಕ್ಕೆ ಯಾರು ಇಲಾಖೆಗೆ ಅನುಮತಿ ಕೊಟ್ಟರು, ಯಾರು ಕೊಟ್ಟರು ಅನ್ನೋದು ಬೇಕು. ಆ ಬಾಪೂಜಿ ಹಾಲಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಕಲಿಯೋಕೆ ತೊಂದರೆ ಆಗ್ತಾಯಿದೆ. ಯಾಕಂದರೆ ಸುತ್ತಮುತ್ತ ಹಳ್ಳಿಯಿಂದ ಮಕ್ಕಳುಗಳು ಭಾಳ ಸಂಖ್ಯೆಯಲ್ಲಿ 300 ಜನ ಓದ್ತಿದ್ದಾರೆ. ಕಾಲೇಜು ವಿಭಾಗ ಐತಿ, ಪ್ರೌಢಶಾಲೆ ವಿಭಾಗ ಐತಿ, ಬಿಲ್ಲಿಂಗ್ ಬಾಲಕಿಯರ ಶಾಲೆ ಐತಿ. ಹೆಚ್ಚು ಕಡಿಮೆ 1,000 ಜನ ಮಕ್ಕಳು ಆಡ್ತಿರ್ತಾರೆ. ಅದು ಯಾರ್ದಾರ ಮೇಲೆ ಬಿದ್ದರೆ ಯಾರು ಹೊಣೆ ಅದಕ್ಕೆ? ಯಾವ ಕಾರಣಕ್ಕೂ ಇದು ದಾನ ಕೊಡೋ ಜಮೀನಿಂದ ಶಿಕ್ಷಣ ಇಲಾಖೆ ಹೊರತುಪಡಿಸಿ ಇನ್ನು ಬೇರೆ ಅದಕ್ಕೆ ಕೊಡೋದ್ರೆ ಬೇಕಾದ್ರೆ ನಮ್ಮೂರಲ್ಲಿ ಡಿಗ್ರಿ ಕಾಲೇಜ್ ಇಲ್ಲ.
ತಾಲೂಕು ಉಪಾಧ್ಯಕ್ಷರು ಬಂದ್ರು ಈಗ SMC.
ಮಕ್ಕಳು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಟೈಮ್ ಸರಿಯಾಗಿ ಬಸ್ ಬರ್ದಾನೆ ಹರಿಹರ್ಗೆ ಹೋಗ್ತಿದ್ದಾರೆ.
ಪುರಸಭೆನೇ ಇಲ್ಲ ಅಂತ ಹೇಳಲ್ಲಿ, ಪುರಸಭೆನೇ.
ಆದ ಕಾರಣ ಇದನ್ನ ಬೇಕಾದ್ರೆ ಡಿಗ್ರಿ ಕಾಲೇಜ್ ಉಪಯೋಗಿಸಲಿ, ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಲಿ, ಇಂಥ ಒಂದು ಶಾಲೆ ಅಭಿವೃದ್ಧಿಗೋಸ್ಕರ ಬಳಸಲಿ. ಇನ್ನು ಬೇರೆ ವಿಚಾರಕ್ಕೆ ಇದನ್ನ ನಾವು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಎಲ್ಲ ಕೋಮಿನವರು ಇಲ್ಲಿ ಹೋರಾಟ ಮಾಡಿ ಈ ಉಳ್ಸಕ್ಕೆ ಪ್ರಯತ್ನ ಪಡ್ತಾರೆ.
ಉಗ್ರ ಹೋರಾಟ ಅಲ್ಲಿ ಧರಣಿ ಧರಣಿ
ಯಾಕಂದ್ರೆ ಇಲ್ಲಿ ಒಂದು ಕೋಮಿನ ಇಲ್ಲ, ಇಲ್ಲಿ ನಾವು ಇಲ್ಲಿ ಎಲ್ಲರೂ ಅಣ್ಣ ತಮ್ಮ ಅಳಿಯ ಮಾವ ಅಂತ ಬಹಳ ಚೆನ್ನಾಗದ.
ಎಲ್ಲ ನಂಗದಾರ ಸಾರ್ವಜನಿಕ.
ಇದನ್ನ ಮಾಡೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ. ಈ ಜಾಗ ಅಂತ ನಾವು ಶಿಕ್ಷಣ ಇಲಾಖೆ ಹೊರತುಪಡಿಸಿ ಯಾವತ್ತೂ ಬಿಟ್ಕೊಡಲ್ಲ. ಆದಷ್ಟು ಬೇಗ ನಮ್ಮ ಊರಿಗೆ ಒಂದು ಡಿಗ್ರಿ ಕಾಲೇಜ್ ಕೊಡ್ಬೇಕಂತ ತಮ್ಮಲ್ಲಿ ಸರ್ಕಾರಕ್ಕೆ ಒತ್ತಾಯ ಪಡ್ತದೆ.
ಕಳಕಳಿಯಿಂದ ಪ್ರಯತ್ನ ಮಾಡ್ಕೊಂತ ನಿಮ್ಮ
ಅವ್ರು ಮಾತಾಡಿ ಇವ್ರು.
PWD ಶಾಲೆಯ ಅಧ್ಯಕ್ಷರು ಮತ್ತು ಸರ್ಕಾರಿ ಶಾಲೆಯ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ತಾಲೂಕು ಸಮಿತಿಯ
ಅಧ್ಯಕ್ಷರು, ಉಪಾಧ್ಯಕ್ಷರು.
ಅಧ್ಯಕ್ಷರು ಈ ಒಂದು ಸರ್ಕಾರಿಯ ಶಿಕ್ಷಣ ಇಲಾಖೆಯ ಜಾಗದಲ್ಲಿ ದೌರ್ಜನ್ಯದಿಂದ ಪುರಸಭೆ ಇರ್ಬೋದು, DC ಇರ್ಬೋದು, ಶಿಕ್ಷಣ ಇಲಾಖೆಯವರ BO ಅನುಮತಿ ಇಲ್ಲದೆ DDP ಇರ್ಬೋದು, ಇವರು ದೌರ್ಜನ್ಯದಿಂದ ನಮ್ಮ
ಹೇಳು.
ಸರ್, PDO ಬಂದರು.
ಶಿಕ್ಷಣ ಇಲಾಖೆಯಿಂದ ಈ ತೆರವುಗೊಳಿಸಿ ನಮಗೆ ಅನುದಾನವನ್ನು ಇಲ್ಲ, ಅದು ಇಲ್ಲ, ಅನುದಾನ ಇಲ್ಲದಲೇ ಇವತ್ತು ಇದನ್ನ ಬಿಲ್ಡಿಂಗನ್ನು ಒಡೆದು ಲೆಟರೇಟ್ನೇ ಕೊಡ್ತಾವೆ ಅಂತ ಹೇಳಿದ್ದಾರೆ.
ಬರ್ಲಿ ಬರ್ಲಿ. ಜನರಲ್ ಫಂಡ್ನೇ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಶಾಸಕರು ಗಮನಕ್ಕಿಲ್ದಲೇ, ಒಬ್ಬರು ಶಾಸಕರು ಅದಾರ ಅಂತ ಹೇಳಿ DC ಅವರು ಕೂಡ ಶಾಸಕರು ಮಾಹಿತಿ ಇಲ್ಲ, ಅದನ್ನು ಹೊರತುಪಡಿಸಿ ದೌರ್ಜನ್ಯದಿಂದ ಇವತ್ತು ಕಾಂಪೌಂಡ್ ಹೊಡೆದು ಬಿಲ್ಡಿಂಗನ್ನು ಕೆಡಿದ್ದಾರೆ.
ಲೆಟ್ರೇಟ್ ಜನರಲ್ ಫಂಡ್ನೇ ಲೆಟ್ರೇಟ್ನೇ. ಶಾಸಕರಿಗೆ ಮಾಹಿತಿ ಇಲ್ಲ.
ಮೊನ್ನೆ ಅಚಾನಕ್ ನಾನು ಮೊನ್ನೆ ಶಾಲೆ ಬಂದಂಥ ಸಂದರ್ಭದಲ್ಲಿ CRP ನಾವು ಬಂದ್ವಿ, ಏನು ಮರಿ ಬಿಲ್ಡಿಂಗ್ ಕೆಡ್ತಿದಾರೆ ಅಂತ ಕೇಳಿದ್ವಿ.
ರಜೆ ದೋಷ, ರಜೆ ಇದೆ ಇವತ್ತು.
ನಾವು ಹೆಡ್ ಮಾಸ್ಟರ್ ಕೇಳಿದಾಗ ಇಲ್ಲ ಸರ್, ಇಂದಿರಾ ಕ್ಯಾಂಟೀನ್ ಆಗೈತಿ, ಹಾಗಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ.
DC permission ಕೊಟ್ಟು
ನಾವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಲ್ಲ, ನೀವು ಸರ್ ಹಂಗೆ ಮಾಡಬೇಡ್ರಿ ಅಂತಂದು ನಮ್ಮ ಹೆಡ್ ಮಾಸ್ಟರ್ ಅಂದರು. ನಿಮಗೇನು ಹೊರೆ ಮಾಡಲ್ಲ. ನಾವು ನಿಮ್ಮ ಹಿಂದೆ ಇದೇವಿ, ಬೆನ್ನಿಂದೆ ನಮ್ಮ ಶಾಲಾ ಅಭಿವೃದ್ಧಿ ಸಮಿತಿ ಇದ್ದೀವಿ. ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ಆಗಕ್ಕೆ ಬಿಡಲ್ಲ ಅಂತ ಹೇಳಿದ್ವಿ.
ಒಂದು STMC ಗೌರವ ಇಲ್ಲಂಗೆ ಕೊಟ್ಟರು ಸರ್ ಇವರು, ಗೌರವ ಇಲ್ಲಂಗೆ.
STMC ನಡವಳಿ ತಡಿ,
STMC ಗೌರವ ಇಲ್ಲಂಗೆ.
STMC ನಡವಳಿ ಮಾಡಿ, STMC ನಡವಳಿ ಟರಾರು ಹೊರತುಪಡಿಸಿ ಈಗ ಚೀಫ್ ಆಫೀಸರ್ ಇರ್ಬೋದು, ದೌರ್ಜನ್ಯದಿಂದ DC ಆದೇಶ ಮೇರೆಗೆ ಇವತ್ತು ಕಾಂಪೌಂಡ್ ಹೊಡೆದು ಇವತ್ತು ಶಿಕ್ಷಣ ಇಲಾಖೆಯ ಒಂದು ಇದು ಮಾಡಿದ್ದಾರೆ.
ಹಾಳು ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ.
ಶಿಕ್ಷಣ ಇಲಾಖೆಯಲ್ಲಿ ಈ ಇಲಾಖೆಯಿಂದ ಎಲ್ಲಿ ಖಾಲಿ ಜಾಗದಾಗ ಮಾಡೋಕೆ ನಾವು ಇಂದಿರಾ ಕ್ಯಾಂಟೀನ್ ಕೊಡಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಇಂದಿರಾ ಕ್ಯಾಂಟೀನ್ ನೀವು ಎಲ್ಲಾರು ಮಾಡ್ಕೊಳ್ಳಿ. ಶಿಕ್ಷಣ ಇಲಾಖೆ ಯಾರೇ ಎಲ್ಲಿ ಕಾಂಪೌಂಡ್ ಖಾಲಿ ಜಾಗ ಅದಾವ ಅಲ್ಲಿ ಮಾಡ್ಕೊಳ್ಳಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಖಾಲಿ ಜಾಗ ಐತಿ, ಅಲ್ಲಿ ಮಾಡ್ಕೊಳ್ಳಿ, ನಮಗೇನು ವಿರೋಧ ಅಲ್ಲ.
ಬಸ್ ಸ್ಟ್ಯಾಂಡ್ ಐತೆ, ಬಸ್ ಸ್ಟ್ಯಾಂಡ್ ಇದೆ.
ಶಿಕ್ಷಣ ಇಲಾಖೆ ಯಾವ್ದಾರು ಇರ್ಬೋದು, ಇವತ್ತು ಆ ಶಾಲೆ ಈ ಶಾಲೆ ಅಂತ ಅಲ್ಲ, ಶಾಲೆ ಅಂದಮೇಲೆ ಎಲ್ಲ ಒಂದೇ. ಉರ್ದು ಇರ್ಬೋದು, ಕನ್ನಡ ಅಂತ ಅಲ್ಲ. ಶಿಕ್ಷಣ ಇಲಾಖೆ ಯಾವ ಶಾಲೆ ಆಗಲಿ ಆ ಯಾವ ಕಾಂಪೌಂಡ್ನಾಗೂ ನಾವು ಇಂದಿರಾ ಕ್ಯಾಂಟೀನ್ ಮಾಡೋಕೆ ಬಿಡಲ್ಲ.
ಅಲ್ಲಣ್ಣ, ಬೇಕ್ರಿ ಗೀಕ್ರಿ ಜಾಗ ಅದೊಂದು ಹೇಳೋಣ.
ನಾವು ಅದೇ ಅಣ್ಣ, ನಮಗಿಲ್ಲಿ
ಇಂಥವು ಇಂಥ ಕ್ಯಾಂಟೀನ್ ಕೊಟ್ರಿ
ಡಿಗ್ರಿ ಕಾಲೇಜ್ ಬೇಕು. ನಾವು ಶಾಸಕರಲ್ಲಿ ಮನವಿ ಮಾಡ್ತೇವೆ, ನಾವು ಶಿಕ್ಷಣ ಇಲಾಖೆಯವರಿಗೂ ಮನವಿ ಮಾಡ್ತೇವೆ, ಶಿಕ್ಷಣ ಸಚಿವರಿಗೂ ಮನವಿ ಮಾಡ್ತೇವೆ.
ಡಿಗ್ರಿ ಕಾಲೇಜ್ ಮಾಡ್ದೆ ಇಲ್ಲಿ ಜಾಗ ಕೊಡ್ತೇವೆ ನಾವು, ಜಾಗ ಕೊಡ್ತೇವೆ, ಇಲ್ಲಿ ಜಾಗ ಕೊಡ್ತೇವೆ, ಡಿಗ್ರಿ ಕಾಲೇಜ್ ಮಾಡ್ತೇವೆ.
ಇದೇ ಫೀಲ್ಡ್ನಲ್ಲಿ KPS ಶಾಲೆ ಮಾಡಲಿ, ನಮಗೆ ವಿರೋಧ ಇಲ್ಲ. ಡಿಗ್ರಿ ಕಾಲೇಜ್ ಮಾಡಲಿ, ನಮಗೆ ವಿರೋಧ ಇಲ್ಲ. ಶಿಕ್ಷಣ ಇಲಾಖೆಗೆ ಮಾತ್ರ ನಮಗೆ ವಿರೋಧ ಇಲ್ಲ. ಬೇರೆ ಯಾವುದೇ ಚಟುವಟಿಕೆಗೆ ಬಂದರೂ ಕೂಡ ನಾವು ಶಾಲಾಭಿವೃದ್ಧಿ ಸಮಿತಿಯವರು ವಿರೋಧ, ಊರಿನ ಗ್ರಾಮಸ್ಥರು ವಿರೋಧ ಐತೆ ಅಂತ ಹೇಳಿ ನನ್ನಲ್ಲಿ ಮನವಿ.
ಹೌದು, ಸಾಕು ಬಿಡು, ಸಾಕು.
ಅಷ್ಟೇ.
10 ಮೀಟರ್ ಅಷ್ಟೇ, 10 ಮೀಟರ್ ಇಲ್ಲ ಸರ್. ಟೇಪ್ ಹಿಡಿದ್ರೆ 10 ಮೀಟರ್ ಇಲ್ಲ ಇದು.
ಹಾ ಹಾ
ಅಲ್ಲ, ಅವ್ರು ಇಂಜಿನಿಯರ್ ಬಹಳ ಜನ ಇದಾರೆ ಅವ್ರ ಹತ್ರ. ಟೇಪ್ ಹಿಡಿಯೋರು, ರೋಡ್ ಅಳತೆ ಮಾಡೋರು, ಚರಂಡಿ ಅಳತೆ ಮಾಡೋರು, ಬಹಳ ಜನ ಇಂಜಿನಿಯರ್ ಅದಾರೆ.
ಹಾ ಹಾ
ಯಾಕೆ ಇದನ್ನ ಅಳತೆ ಮಾಡ್ಸನ್ರಿ?
ಹಾ ಪುರಸಭೆ ಇದಕ್ಕೆ ಕೈ ಹಾಕ್ತಿಲ್ಲ.
ಇದಕ್ಕೆ ಕೈ ಆಗ್ತಾ ಇಲ್ಲ. ಇದ್ರಿಗೆ ಐತಿ, ಪುರಸಭೆನೂ ದೂರ ಇಲ್ಲ.
ಇದೆ ನೋಡಿ ಸರ್, ಸ್ಕೂಲ್ ಇದೆ.
ಅಲ್ಲ, ಪುರಸಭೆನೂ ದೂರ ಇಲ್ಲ. ಬೇಕಾದ್ರೆ ಪುರಸಭೆ ಓಪನ್ ಆದ್ರೆ ಇದನ್ನೇ ನೋಡೋದು.
20 ಮೀಟರ್ ಒಳಗೆ.
ಅಬಕಾರಿ ನೀತಿ ಉಲ್ಲಂಘನೆ ಮಾಡ್ಯಾರ ಅಂತ.
ಅಬಕಾರಿ ನೀತಿನೂ ಉಲ್ಲಂಘನೆ ಮಾಡಿದ್ದಾರೆ. ಇವು ಕಣ್ಣಿಗೆ ಕಾಣ್ತಾ ಇಲ್ಲ ಇವರಿಗೆ. ಆ ಗೌರ್ಮೆಂಟ್ ಶಾಲೆ ಕಣ್ ಕುಗ್ತಾ ಐತಿ, ಯಾಕಂದ್ರೆ ಜಾಗ ಬಹಳ ಇದೆ ಅಲ್ಲ.
ಮತ್ತೊಂದು ಪುರಸಭೆಯ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತು ರಜಾ ದಿನ ಅನ್ನೋದನ್ನ ಗಮನಿಸಿ ಈ ಒಂದು ರಜಾ ದಿನವನ್ನ ಬಳಸ್ಕೊಂಡ್ಬಿಟ್ಟು ಇವತ್ತು ಏನ್ ಮಾಡಿದ್ದಾರೆ ಅಂದ್ರೆ JCB ಯಂತ್ರದ ಸಹಾಯದಿಂದ ಶತಮಾನದ ಅಂಚಿನಲ್ಲಿರ್ತಕ್ಕಂಥ ಈ ಶಾಲೆಯ ಕಟ್ಟಡವನ್ನ ಡೆಮಾಲಿಷ್ ಮಾಡಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆ ಕಟ್ಟಡವನ್ನ ಏಕಾಏಕಿಯಾಗಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಡೆಮಾಲಿಷ್ ಮಾಡೋದ್ರ ಮೂಲಕ ಈ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳು ಮತ್ತು SDMC ಅವರ ಒಂದು ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇವತ್ತು ಮಾನ್ಯ ಶಿಕ್ಷಣ ಸಚಿವರು ಈ ಒಂದು ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇರ್ತಕ್ಕಂಥ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಇವತ್ತಿದ್ದಾರೆ. ಯಾಕೆಂದ್ರೆ ಎಲ್ಲಿ ನೋಡಿ ಬರೀ ಖಾಸಗಿ ಶಾಲೆಗಳು ಹುಟ್ಕೊಂತ ಇದಾವೆ. ಇಂಥದ್ರಲ್ಲಿ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು, ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂತ ಸ್ವತ್ತುಗಳನ್ನ ಉಳಿಸ್ಬೇಕು, ಅಲ್ಲಿ ಸಂಬಂಧಪಟ್ಟಂತ ಆಸ್ತಿಯನ್ನ ಉಳಿಸ್ಬೇಕು, ಅಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ನಡಿಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅಂದ್ರೆ ಇಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಭವಿಷ್ಯವನ್ನ ರೂಪಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಜನರ ಮೇಲೆ ದೌರ್ಜನ್ಯ ನಡೆಸಿ ಈ ಕಟ್ಟಡವನ್ನ ಡೆಮಾಲಿಷ್ ಮಾಡಿದ್ದಾರೆ. ನೋಡಿ, ಮತ್ತೊಂದು ಹೇಳ್ತಾ ಇದ್ದೀನಿ, ಮಹಾತ್ಮ ಗಾಂಧೀಜಿ ಶಿಕ್ಷಣ ಸಚಿವರು ಕೂಡಲೇ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಏನು ಸರ್ಕಾರಿ ಶಾಲೆಗೆ ದಾನದ ರೂಪದಲ್ಲಿ ಏನು ಬಂದಿದೆ ಆ ಶಾಲೆಯ ಜಾಗವನ್ನ ಉಳಿಸ್ಬೇಕು. ಮತ್ತೊಂದು ಹೇಳ್ತಾರೆ ಇಲ್ಲಿನ ವಿದ್ಯಾರ್ಥಿಗಳು, ಇಲ್ಲಿ ಸಂಬಂಧಪಟ್ಟಂತೆ ಡಿಗ್ರಿ ಕಾಲೇಜ್ನ ಮಾಡಿ ಅಥವಾ ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಿ ಅಂತ ಒಂದು ವಿಚಾರ ಏನು ಚಟುವಟಿಕೆಗಳನ್ನ ಮಾಡಿ, ಅದಕ್ಕೆ ನಾವು ಮುಕ್ತವಾದ ಸಹಕಾರ ಕೊಡ್ತೀವಿ. ಹಾಗಂತೇಳಿ ನಾವು ಇಂದಿರಾ ಕ್ಯಾಂಟೀನ್ನ ಈ ಊರಲ್ಲಿ ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಈ ಜಾಗ ಬೇಡ, ಬೇಕಾದ್ರೆ KSRTC ಜಾಗ ಇದೆ, ಆ ಬಸ್ ಸ್ಟ್ಯಾಂಡ್ ಜಾಗ ಇದೆ, ಅಲ್ಲಿ ಬೇಕಾದ್ರೆ ನೀವು ಇಂದಿರಾ ಕ್ಯಾಂಟೀನ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಪ್ರಯಾಣಿಕರಿಗೆ ಇರ್ಬೋದು, ಈ ತರ ಒಂದು ಜನರಿಗೆ ಇರ್ಬೋದು ಅನುಕೂಲ ಆಗತ್ತೆ. ಇಂತಲ್ಲಿ ಬಂದ್ಬಿಟ್ಟು ನೀವು ಈ ಒಂದು ಸರ್ಕಾರಿ ಜಾಗದಲ್ಲಿ ಏಕಾಏಕಿಯಾಗಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಶಿಕ್ಷಣ ಇಲಾಖೆಯವರ ಗಮನಕ್ಕಿಲ್ಲದೆ, ಶಾಸಕರ ಗಮನಕ್ಕಿಲ್ಲದೆ, SDMC ಅವರ ಗಮನಕ್ಕೆ ತಾರದೆ ತಾವೇ ಏಕಾಏಕಿಯಾಗಿ ಈ ರೀತಿ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ ಆಗಿದೆ.